ದೀಪ ಹಚ್ಚಿದ್ರಲ್ವಾ, ಆ ದೀಪ ಅಂತಂದ್ರೆ ಅದರಲ್ಲಿರ್ತಕ್ಕಂಥ ಪಂಚಶಕ್ತಿಗಳಿದೆ. ಆ ಪಂಚಶಕ್ತಿಗಳು ಒಂದಾಗಿದ್ರೆ ಮಾತ್ರ ಒಂದು ಒಗ್ಗಟ್ಟಾಗಿ ದೀಪ ನಮಗೆ ಬೆಳಕನ್ನು ಕೊಡ್ತದೆ, ಜ್ಯೋತಿಯಾಗಿ ಇಡೀ ವಿಶ್ವಕ್ಕೂ ಬೆಳಕು ಕೊಡ್ತದೆ. ಅದರಲ್ಲಿರ್ತಕ್ಕಂಥ 5 ಅಂಶಗಳು ಏನಿದೆ, ಅದ್ರೊಳಗಡೆ 5 ಅಂಶಗಳಲ್ಲಿ ಯಾವುದೇ ಒಂದಾದ್ರು ನಾ ಮೇಲೂ ನಾ ಕೀಳು ನೀ ಕೀಳು ಅಂತಕ್ಕಂಥ ಏನಾದ್ರು ವ್ಯತ್ಯಾಸ ಮಾಡಿದ್ರೆ ಆ ದೀಪ ಜ್ಯೋತಿಯಾಗಿ ಉರಿಯೋದಿಲ್ಲ, ನಮಗೆ ಬೆಳಕನ್ನು ಕೊಡೋದಿಲ್ಲ. ಅಲ್ಲಿ ಒಗ್ಗಟ್ಟು ಅನ್ನೋದು ಒಂದು ಭಕ್ತಿಯಿಂದ ಒಂದು ಬತ್ತಿನೂ ಇದೆ, ಒಂದು ಎಣ್ಣೆನೂ ಇದೆ, ಒಂದು ಕಂಚಿನ ದೀಪ ಆಗ್ಬೋದು, ಅದು ಮಣ್ಣಿನ ದೀಪ ಆಗ್ಬೋದು. ಕಂಚು ಒಂದು ಚಿನ್ನದಿಂದ ಮಾಡಿರ್ಬೋದು, ಇಲ್ಲ ಬೆಳ್ಳಿಯಿಂದ ಮಾಡಿರ್ಬೋದು, ಕಂಚು ಮಣ್ಣಿನಿಂದ ಮಾಡಿರ್ಬೋದು, ಅದು ದೀಪನೂ ಆಗುತ್ತೆ. ಅದ್ರ ಜೊತೆ ಗಾಳಿ ಬೇಕು, ಅದ್ರ ಜೊತೆ ಬೆಂಕಿ ಬೇಕು. ಈ 5 ಅಂಶಗಳು ಸೇರಿ ಒಂದು ಜ್ಯೋತಿಯಾಗಿ ಉಳಿಯುತ್ತೆ. ಅದರಲ್ಲಿ ಚಿನ್ನದ ಇಲ್ಲ ತುಪ್ಪದ ದೀಪನ ಹಚ್ಚಿದ್ರು, ನೀವು ಹೊಂಗೆ ಎಣ್ಣೆ ದೀಪ, ಕೈ ಎಣ್ಣೆ ದೀಪ ಹಚ್ಚಿದ್ರು, ಅದರಲ್ಲಿ ಎಲ್ಲದೂ ಒಂದೇ ಎಣ್ಣೆ. ಆದ್ರೆ ಆ ಎಣ್ಣೆ ನಾನ್ ಮೇಲು ಅಂತ ಏನಾದ್ರು ಚೆಲ್ಲಿದ್ರೆ ಆಚೆಗೆ ದೀಪ ಉರಿಯೋದಿಲ್ಲ. ಇಲ್ಲ ಬೆಂಕಿ ನಾನೇ ಮೇಲು ಅಂತ ಹೇಳ್ಬಿಟ್ಟು ಬೆಂಕಿ ಆರೋದ್ರೆ ದೀಪ ಉರಿಯೋದಿಲ್ಲ. ಇಲ್ಲ ಗಾಳಿ ನಾನ್ ಮೇಲು ಅಂತ ಆರೋದ್ರೆ ದೀಪ ಉರಿಯೋದಿಲ್ಲ. ಬತ್ತಿ ನಾನ್ ಮೇಲು ಅಂತ ಹೇಳ್ಬಿಟ್ಟು ಕೆಳಗೆ ಬಿದ್ದೋದ್ರೆ ದೀಪ ಉರಿಯೋದಿಲ್ಲ. ಯಾವ ರೀತಿ ಹೊಂದಾಣಿಕೆಯಲ್ಲಿದೆ ಅದು ಪಂಚಶಕ್ತಿಗಳು ಅಂತ. ಆ ಪಂಚಶಕ್ತಿಗಳು ಒಂದಾಗಿ ಉರಿದರೆ ಮಾತ್ರ ನಮಗೆ ಬೆಳಕು ಸಿಗುತ್ತೆ. ಹಾಗೆ ನಮ್ಮ ಜನಗಳು ಅಷ್ಟೇ, ಇವತ್ತಿನ ರಾಜಕಾರಣಿಗಳು ಅಷ್ಟೇ. ನಮ್ಮಲ್ಲಿ ಏನ್ 3 ಅಂಗಗಳಿದೆ, 4 ಅಂಗಗಳಿದೆ, 5 ಅಂಗಗಳಿದೆ. ಅಂದ್ರೆ ರಾಜ್ಯಾಂಗ ಇದೆ, ಕಾರ್ಯಾಂಗ ಇದೆ, ಶಾಸಕಾಂಗ ಇದೆ, ಪತ್ರಿಕಾಂಗ ಇದೆ. ಹಾಗೆ ನಮ್ಮ ಜನಗಳು ಅಲ್ಲಿಗೆ ಅವ್ರು ಓಟ್ ಮಾಡ್ತಕ್ಕಂಥವ್ರು ಅವರೇ ಬತ್ತಿ. ಆ ಬತ್ತಿನ ಉರ್ಸಿ ಉರ್ಸಿ ನಿಮ್ಮನ್ನು ಯೂಸ್ ಮಾಡ್ಕೊಂತ ಇದ್ದಾರೆ, ನಿಮ್ಗೆ ಸರಿಯಾದ ಬೆಳಕು ಕೊಡ್ತಾ ಇಲ್ಲ. ಅಂದ್ರೆ ಅದು ನಾವು ಒಂದಾಗಿ ಹೋಗ್ಬೇಕು ಅಂತಕ್ಕಂಥ ಒಂದು ಶಕ್ತಿಯಾಗಿ ಎಲ್ಲರೂ ಇದಾದ್ರೆ ಮಾತ್ರ ಎಲ್ಲರಲ್ಲೂ ಒಗ್ಗಟ್ಟು ಮೂಡುತ್ತೆ. ಇಲ್ಲ ಅಂತಂದ್ರೆ ಅದು ನಂದಿ ಹೋಗುತ್ತೆ. ಆ ನಂದಿ ಹೋಗೋದ್ ಬೇಕಾ, ನಾವು ನಂದಾದೀಪ ಆಗೋದ್ ಬೇಕಾ, ಅದನ್ನ ನೀವು ಅರ್ಥ ಮಾಡ್ಕೊಳ್ರಿ. ಅದೊಂದು ಒಗ್ಗಟ್ಟು ಅಂತಕ್ಕಂಥದ್ದು ದೀಪದ್ದು. ಇನ್ನು ನಿಮ್ಮ ಜೀವನದಲ್ಲೇ ಇನ್ನೂ ಒಂದು ಅಂಶ ಇದೆ. ಪ್ರತಿದಿನ ನಿಮ್ಮ ಮನೆಯಲ್ಲಿ ಮನೆಗೆ ತರ್ತೀರ ಹಾಲು. ಹಾಲಿನಲ್ಲಿ ಎಷ್ಟು ನೀವು ಬದುಕನ್ನು ಕಟ್ಕೋಬೋದು, ನೀವು ಎಷ್ಟು ಅರ್ಥ ಇದೆ ಅಂತಕ್ಕಂಥದ್ದು. ಹಾಲು ನಿಮ್ಮ ಮನೆಗೆ ತಂದು ಕಾಸು ಇಟ್ಕೊಂಡು, ಇಲ್ಲ ಅದಕ್ಕೆ ಕಾಸು ಇಟ್ಕೊಂಡ್ಬಿಟ್ಟು ಮೊಸರು ಮಾಡ್ಕೋಬೋದು, ಅದರಿಂದ ಬೆಣ್ಣೆ ಮಾಡ್ಕೋಬೋದು, ಅದರಿಂದ ತುಪ್ಪ ಮಾಡ್ಕೋಬೋದು. ನೀವು ಹಾಲು ಸ್ಟಾರ್ಟಿಂಗಲ್ಲಿ ಅದನ್ನು ಇಟ್ಬಿಟ್ಟು 3-4 ಸೀತ ಬಿಟ್ರೆ ಏನಾಗುತ್ತೆ ಅದು ಹಾಲು? ಹಾಲು ಹೊಡೆದೋಗಿ ಕೆಟ್ಟ ವಾಸನೆ ಬರ್ತಲ್ವಾ? ಸ್ಟಾರ್ಟಿಂಗಲ್ಲೇ ನೀವು ಕೆಟ್ಟೋದ್ರೆ ದುರ್ವಾಸನೆ, ಲಾಸ್ಟ್ವರೆಗೂ ಇಟ್ಕೊಂಬಂದು ತುಪ್ಪದವರೆಗೂ ತಂದ್ರೆ ಸುವಾಸನೆ. ದುರ್ವಾಸನೆಯಲ್ಲಿ ಸುವಾಸನೆ. ನಿಮ್ಗೆ ದುರ್ವಾಸನೆ ಬೇಕಾ, ಸುವಾಸನೆ ಬೇಕಾ? ಅಂದ್ರೆ ಬದುಕು ಅಷ್ಟೇನೆ. ನಾವು ಹಾಲನ್ನ ಯಾವ ರೀತಿ ಕಾಪಾಡ್ಕೊಂಡು ಅಚ್ಚುಕಟ್ಟಾಗಿ ಕಾಯಿಸ್ಕೊಂಡು ಅದನ್ನ ಮೊಸರು ಮಾಡ್ಕೊಂಡು ಹೆಂಗ್ ಬೆಣ್ಣೆ ಮಾಡ್ಕೊಂಡು ಆಮೇಲೆ ತುಪ್ಪ ಮಾಡ್ಕೊಂತೀವೋ ಅದು ನಮ್ಮ ಆ ರೀತಿ ಬದುಕನ್ನು ಕಟ್ಕೋಬೇಕು ಅಂತಕ್ಕಂಥದ್ದು ನನ್ನ ಮಾತು. ಅದು ಹಿರಿಯರ ಒಂದು ಹೇಳ್ಕೊಟ್ಟಂತ ಮಾತು ನಮ್ಗೆ. ಹಾಗೆ ಭಕ್ತಿ ಅನ್ನೋದು ಭಕ್ತಿ ಮೂಲತಃ ಬಗ್ಗೆ ಬೇಕೇ ಬೇಕು. ಮಕ್ಕಳಿಂದಾಗಲಿ ದೊಡ್ಡವರಾಗೋರು ಭಕ್ತಿ ಮಾರ್ಗ ಬೇಕು, ಧ್ಯಾನ ಮಾರ್ಗ ಬೇಕು, ಬೋಧನಾ ಮಾರ್ಗ ಬೇಕು, ಲಾಸ್ಟಿಗೆ ಮುಕ್ತಿ ಮಾರ್ಗ ಬರಬೇಕು. ಈಗಿನ ಹಾಲಿನಲ್ಲಿ ಯಾವ ರೀತಿ ಹೇಳ್ದೆ ಅದೇ ರೀತಿ ಮಕ್ಕಳಲ್ಲಿ ಭಕ್ತಿನೇ ಇಲ್ಲ ಅಂದ್ರೆ ಹಾಲು ಹೆಂಗ್ ಕೆಟ್ಟು ದುರ್ವಾಸನೆ ಬರ್ತೋ ಆ ರೀತಿ ಆಗುತ್ತೆ. ಯಾಕೆಂದ್ರೆ ಯುವಕರನ್ನ, ನಮ್ಮ ಮಕ್ಕಳಲ್ಲಿ ಯುವಕರನ್ನ ಹೆಂಗ್ ತಗೊಂಡು ಯುವಕರನ್ನ ಬಂದು ಪೋಷಕರನ್ನಾಗಿ, ಪೋಷಕರಾಗಿ ಅವರು ವಯಸ್ಕರಾಗಿ ನಮ್ಗೆ ಹೆಂಗ್ ಬೋಧನೆ ಮಾಡ್ತಾರೆ, ಆ ಟೈಪು ನಮಗೆ ಬದುಕನ್ನು ಕಟ್ಕೊಡ್ತಕ್ಕಂಥದ್ದು ಆ ಭಕ್ತಿ. ಅಂದ್ರೆ ಸಿಂಪಲ್ ಆಗಿ ಹೇಳೋದು ಅಂದ್ರೆ, ಒಬ್ಬ ಭಕ್ತ ಇರ್ತಾನೆ, ಒಬ್ರು ದೇವಸ್ಥಾನದಲ್ಲಿ ನಮ್ಮ ಶಿವ ಪಾರ್ವತಿ ಇರ್ತಾರೆ. ಅವನು ಪ್ರತಿದಿನ ಹೋಗಿ ಭಕ್ತಿಯಿಂದ ಪಾಲನೆ ಮಾಡ್ತಾ ಇರ್ತಾನೆ. ಆದ್ರೆ ತಾಯಿ ಹೃದಯ, ಅವನು ಪ್ರತಿದಿನ ಬರ್ತಾನೆ, ಅವನು ಏನಾದ್ರೂ ಒಂದು ಇದು ಮಾಡಿ, ಏನಾದ್ರೂ ಒಂದು ಇದು ಮಾಡಿದ್ದೀನಿ. ಇವನ್ ಭಕ್ತ ಏನ್ ಮಾಡೋದು ಇದು, ಯಾಕಂದ್ರೆ ಇದು ಹಿರಿಯರು ಹೇಳ್ಕೊಟ್ಟಿರೋದು, ನಾನು ರಿಪೀಟ್ ಹೇಳ್ತಾ ಇರೋದು. ಪ್ರತಿ ದಿವಸ ಬರ್ತಾನೆ ಭಕ್ತ, ಪ್ರತಿ ದಿವಸ ಬರ್ತಾನೆ, ಬೀಳ್ತಾನೆ, ಅವ್ರ ಖಾಲಿ ಬಿಡ್ತಾನೆ, ದೇವಸ್ಥಾನದಲ್ಲಿ ದೇವ್ರಿಗೆ ಹೋಯ್ತಾನೆ, ಅವನಿಗೆ ಏನ್ ಕೆಲಸ ಇದೆ ಅಷ್ಟು ಮಾತ್ರ ಮಾಡ್ತಾನೆ. ಆದ್ರೆ ಅಲ್ಲಿ ಕೇಳ್ತಕ್ಕಂಥದ್ದು ಪಾರ್ವತಿ ಈಶ್ವರನ್ಗೆ ಹೇಳ್ತಾಳೆ, ಅವ್ನು ಏನಾದ್ರೂ ಮಾಡ್ಬೋದ, ಏನಾದ್ರು. ಅವನು ಪ್ರತಿ ದಿವಸ ಅವನಲ್ಲಿ ಕೇಳ್ತಾ ಇರೋದು ನನಗೆ ಲಾಟ್ರಿ ಹೊಡ್ಸು, ನನಗೆ ಲಾಟ್ರಿ ಹೊಡ್ಸು ಅಂತ. ಅವ್ರು ಹೇಳ್ತಾರೆ, ಶಿವ ಪಾಪ ಪಾರ್ವತಿಗೆ ಹೇಳ್ತಾ ಇರ್ತಾರೆ, ನೋಡಮ್ಮ ನಾನು ರೆಡಿ ಇದ್ದೀನಿ ಅವ್ನಿಗೆ ಏನಾದ್ರು ಮಾಡ್ಬೇಕು ಅಂತ. ಅವ್ನು ನನ್ನಲ್ಲಿ ಕೇಳ್ತಾ ಇರೋದು ನನಗೆ ಲಾಟ್ರಿ ಹೊಡ್ಸು, ಲಾಟ್ರಿ ಹೊಡ್ಸು ಅಂತ. ಅವ್ನು ಲಾಟ್ರಿ ಟಿಕೆಟ್ ಅಂತ ತಗೊಂಡಿಲ್ಲ, ನಾನೇ ಲಾಟ್ರಿ ಹೊಡ್ಸ್ಲಿ ಅವನಿಗೆ ಅಂತ ಹೇಳ್ತಾರೆ. ಅದರಿಂದ ನಾವ್ ಏನಾದ್ರೂ ಸಾಧನೆ ಮಾಡಬೇಕು ಅಂದ್ರೆ ನಮ್ಮಲ್ಲಿ ಪ್ರಯತ್ನ ಅನ್ನೋದಿರ್ಬೇಕು. ಪ್ರಯತ್ನ ಅಂತಂದ್ರೆ ಅದಕ್ಕೆ ಮೂಲತಃ ಏನಾದ್ರೂ ಬೇಕೋ ಬೇಕು. ಒಂದು ಭಕ್ತಿನ ಮೇಲೆ ದೇವಸ್ಥಾನಕ್ಕೆ ಬಂದ್ಮೇಲೆ ನಮ್ಮಲ್ಲಿ ಭಕ್ತಿನಾರು ತೋರಿಸ್ಬೇಕು. ಒಂದು ಹಿರಿಯರಿಗೆ ಕೈ ಮುಗಿಯೋದಾಗ್ಲಿ, ಅವ್ರಿಗೆ ಭಕ್ತಿ ತೋರ್ಸೋದು ಅದನ್ನಾರು ಮಾಡಿದ್ರು ಹಿರಿಯರು ಏ ಒಳ್ಳೆ ಸಭ್ಯಸ್ಥವ್ನಿಗೆ ಏನಾರ ಮಾಡ್ಬೇಕು ಅಂತ ಅವರೇ ಹೆಲ್ಪ್ ಮಾಡ್ತಾರೆ, ಅದೇ ಸಾಕು ಆಶೀರ್ವಾದ. ಅದಕ್ಕಿಂತ ಭಕ್ತಿ ಬೇಕಿಲ್ಲ. ಅದರಿಂದ ನಮ್ಮ ಮಕ್ಕಳಲ್ಲಿ ಜಾಸ್ತಿ ಹಿರಿಯರಿಗೆ ಗೌರವ ಕೊಡ್ತಕ್ಕಂಥದ್ದು ಕಲಿಬೇಕು. ಏಕೆಂದ್ರೆ ಇವತ್ತಿನ ಇದರಲ್ಲಿ ನೈತಿಕತೆ ಅನ್ನೋದು ಕಳೆದೋಯ್ತಾ ಇದೆ. ಆ ನೈತಿಕತೆ ಅನ್ನೋದು ಮಕ್ಕಳಲ್ಲಿ ಬೆಳೆಸ್ಬೇಕು. ಯಾಕೆಂದ್ರೆ ಇವತ್ತಿನ ಪ್ರಸ್ತುತ ಕಾಲದಲ್ಲಿ ಮನೆಯಲ್ಲಿ ಒಬ್ರು ಇಬ್ರು ಮಕ್ಕಳನ್ನ ಇದು ಮಾಡ್ಕೊಂಡಿದ್ರೆ ಪ್ರೀತಿಯಿಂದ ಸಾಕಿ ಅವ್ರು ಮುದ್ದು ಮಾಡಿ ಮಹಾಮಾರಿಗಳು ಮಾಡ್ತಾ ಇದ್ರು ಮುಂದಕ್ಕೆ. ಯಾಕೆಂದ್ರೆ ಅವರು ಸಾಕೋದಿಲ್ಲ, ಅವ್ರನ್ನೇ ಎಲ್ಲ ತಗೊಂಡೋಗ್ಬಿಡ್ತಾ ಇದ್ದಾರೆ. ಆ ಮಹಾಮಾರಿಗಳು ಆಗೋದಿಲ್ಲ, ಬೇಡ. ಮಹಾತ್ಮರನ್ನಾಗಿ ಮಾಡಿ, ಅವ್ರಿಗೆ ಆಸ್ತಿನೂ ಮಾಡಕೋಬೇಡಿ, ಅವ್ರನ್ನೇ ಆಸ್ತಿವಂತರಾಗಿ ಮಾಡಿ ಅಂತ ಹೇಳ್ತಾ ಇಷ್ಟೆಲ್ಲ ಈ ಕಾರ್ಯಕ್ರಮಕ್ಕೆ ನಾನು ಇಲ್ಲಿ ಬರೋದಕ್ಕೆ ಕಾರಣ ನಮ್ಮ ಕಲಾಬಂಧು ಫೌಂಡೇಶನ್ ನರಸಿಂಹರಾಜ್ ಅವರು. ಅವರಿಗೆ ಮೊದಲಿಗೆ ನನ್ನ ತುಂಬ ಹೃದಯದ ಒಂದು ಅಭಿನಂದನೆ ಸಲ್ಲಿಸಬೇಕು. ಅವರು ನಮ್ಗೊಂದು ಜವಾಬ್ದಾರಿ ವಹಿಸಿದ್ರು, ಸ್ವಾಮೀಜಿ ಅವ್ರು ಕರ್ಕೊಂಡ್ ಬರಲೇಬೇಕು ಅಂತ. ಯಾಕೆಂದ್ರೆ ನಾನು ಬೆಳಗಾವಿ ಅಧಿವೇಶನದಲ್ಲಿ ಅವರೇ ಕಳಿಸಿದ್ರು, ಒಂದು ವಾರದಿಂದ ಅಲ್ಲೇ ಇದೆ. ಆ ಉದ್ದೇಶಕ್ಕೋಸ್ಕರನ ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದು ಈಗ ತಿರ್ಗಾ ಮತ್ತೆ ಬೆಳಗಾವಿ ನಾವು ಅಧಿವೇಶನಕ್ಕೆ ಹೊರಟಿದ್ದೀನಿ. ದಯವಿಟ್ಟು ಹೆಚ್ಚಿಗೆ ಮಾತಾಡಿದ್ರೆ ಕ್ಷಮಿಸಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ವಂದನೆ.